ಓಯ್, ಹುಷಾರಿದ್ದೀರಾ? ಸುಮಾರು ದಿನ ಆತು ಎಂತ ಮಾತುಕತೆ ಆಡ್ದಾನೆ. ನನಗೂ ಪುರ್ಸೊತ್ತು ಸುಸಿಂತ್ರ ಪುರ್ಸೊತ್ತು ಆಗಲ್ಲ. ಮೊನ್ನೆ ಒಂದು ಮದುವೆ ಮನೆಗೆ ಹೋಗಿದ್ದು ಮಾರ್ರೆ. ಅಯ್ಯೋ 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 ಅಯ್ಯೋ, ನಮ್ಮ ಕಾಲದಲ್ಲಿ ಒಂದು ಮದುವೆ ಮನೆ ಹೆಂಗಿತ್ತು, ಈಗ ಮದುವೆ ಮನೆಗಳು ಹೆಂಗದಾವೆ. ಬರೀ ರಾಮಾಯಣ. ಹೋಗಿ ಎಲ್ಲೇ ಒಂದು ಕುರ್ಚಿ ಹಾಕಿರ್ತಾರೆ, ಕುತ್ಕೊಳೋದು, ದೂರಕ್ಕೆ ಟಿವಿ ನೋಡ್ದಂಗೆ ನೋಡೋದು, ಬರೋದು, ಉಂಡ್ಕೊಳೋದು, ಬರೋದು. ನಮ್ಮ ಕಾಲದಲ್ಲಿ ಹೆಂಗಿತ್ತು ಮದುವೆ ಮನೆ. ಒಂದು ಚಪ್ಪರ ಹಾಕೋದು, ಅದ್ರ ಸುತ್ತ ತಟ್ಟಿ ಕಟ್ಟೋದು, ಅದಕ್ಕೆ ಮಾವಿನ ಸೊಪ್ಪು, ಹಲ್ಸಿನ ಸೊಪ್ಪು, ಹಲ್ಸಿನ ಕುಜ್ಜೆ, ಚೀನೆಕಾಯಿ, ಬೆಂಡೆಕಾಯಿಂದ ಹಿಡ್ದು ಎಲ್ಲನೂ ಕಟ್ಟೋದು. ಎಲ್ಲ ಹೆಂಗಿತ್ತು ಆಗಿನ ಕಾಲಕ್ಕೆ ಮದುವೆ, ಈಗ ಹೆಂಗಾಯ್ತು. ಈಗ ಇನ್ನು ನಮ್ಮ ಕಾಲದ ಮದುವೆ ನಂದು ಹಂಗೆ ನೆನಪು ಮಾಡ್ಕೊಂಡ್ರೆ, ನಮ್ಮ ಕಾಲದಲ್ಲೂ ಹಿಂಗಿದ್ದೆಲ್ಲ ಇತ್ತು. ನನ್ನ ಮದುವೆ ಆಗಿದ್ದು ಹಂಗೆ ಅಲ್ಲ, ಭಾಳ ಒಂದು ಇನ್ಸಿಡೆಂಟೇ ಅಂತ ಅನ್ಬೇಕು. ಓ, ಈ ಗಂಜಿಕೊಡಿಗೆ ಬಾಬಣ್ಣ ಅದನಲ್ಲ, ಅವನು ಹೊಂಚು ಕಡಿಯತ್ತೆ ಹೇಳೋದು, ನಿನ್ನ ಬದುಕು ಹಾಳು ಮಾಡ್ತೀನಿ, ನಿನ್ನ ಬದುಕು ಹಾಳು ಮಾಡ್ತೀನಿ ಅನ್ನೋದು. ನಾನೇನೋ ದೆಯ್ಯ ದೇವ್ರಿಗೇನೋ ಹೇಳ್ಕೊಂಡು ಎಂತ ಮಾಡ್ತಾನೆ ಅಂತ ನಾನು ಅಂದ್ಕೊಂಡ್ರೆ, ದೆಯ್ಯ ದೇವ್ರಿಗಲ್ಲ, ಅವನು ಹೇಳಿದ ಮಾತು ಹೆಂಗಾತ ಹಂಗೇ ಆತ. ಈಗ ಮನೇಲಿ ಒಂದು ಸಣ್ಣ ಪುಟ್ಟ ಜಗಳ ಇದ್ರು ಅವ್ರ ಮನೆಗೂ ನಮ್ಮ ಮನೆಗೂ ವಾಲ್ಗಾಳಿತ್ತು. ಅದೇ ನಾನು ಈಗ ಮದುವೆ ಆಗಿನಲ್ಲ, ಅವನು ಗೊಬ್ಬರ ಹಾರೋಕೆ ಬಂದ್ಲು ನಮ್ಮ ಮನೆಗೆ. ನಮ್ಮ ಮನೆಗೆ ಗೊಬ್ಬರ ಹಾರೋಕೆ ಬಂದಾಗ ಬುಡ್ದು ಹೆಡ್ಗಿಗಿದ್ರೆ ಹೆಡ್ಗೆ ಎತ್ಬೇಕಲ್ಲ, ಲಾಸ್ಟ್ ಹೆಡ್ಗಿಗೆ ಹತ್ತು ಗೊಬ್ಬರ ಹತ್ತಿ ಆಚೆ ಒತ್ತು ಹಾಕೋದು, ಈಚೆ ಹಾಕೋದು, ದಾಟಿ ಹತ್ರ ಬಂದು ಹೆಡ್ಗಿಂದ ಹೆಡ್ಗೆ ಕೊಡೋಷ್ಟೊತ್ತಿಗೆ ಕಣ್ಣು ಕಡೆ ನೋಡೋದು. ನಾನು ಒಂದು ಸತಿ, ಎರಡು ಸತಿ, ಮೂರು ಸತಿ ನೋಡಿದೆ. ಮತ್ತು ಹಿಂಗೆ ಗೊಬ್ಬರ ಹಿಂಗೆ ಹೊತ್ಕೊಂಡು ಹೋಗತ್ತೀಗ ಮ್ಯಾಲ್ಗಡೆ ಇವು ಗೊಬ್ರದ ಹುಳ, ಗೊಬ್ರದ ಹುಳ ಕೈಗೆ ಸಿಕ್ಕೋದು. ಆ ಹತ್ರ ಒಂದು ತಿರುಗಷ್ಟಿದ ಕೂಡಲೇ, ಆ ತಿರುಗಲ್ಲ ಅಂದ ಕೂಡಲೇ ನೈಟಿ ಎಳ್ದು ನೈಟಿ ಒಳಗೆ ಒಂದು ಗೊಬ್ರದ ಹುಳ ಕೂಗುದ್ಲ ಕಾಣ. ಅಯ್ಯೋ, ಎಲ್ಲ ಹೆಡ್ಗೆ ಬಿಸಾಕಿ ಮಕ್ಕಿಗದಿ ಓಡಿ ಬಂದರು. ಬಂದು ನೋಡೋ ತನಕ ಸದ್ಯಕ್ಕೆ ನನ್ನ ಅವತ್ತೇ ಮೊಗ್ಲು ಹುಡಿ ಮಾಡಾರ ನನ್ನ. ಎಲ್ಲ ನೋಡಿದ್ರೆ ಎಂತಾತಿ ಎಂತಾತಿ ಇಲ್ಲ, ನೈಟಿ ಒಳಗಡೆ ಇದು ಗೊಬ್ರದ ಹುಳ ಬಿತ್ತು ಅಂತ ಎಂತೆಂಥ ಮಾನೇಲಿ ಮಾಡಿದ್ಲು. ಅವಾಗಲೇ ಅಂದ್ಕೊಂಡ್ರೆ ನಂಗೊಂದು ಸಾಧಾರಣ ಅವಳಿಗೊಂದು ಮನ್ಸದೆ ಅನ್ನೋದೊಂದು ಗೊತ್ತಾಯ್ತು. ಸಾಧಾರಣ ಮನ್ಸದೆ.
ಅಂತ. ಇನ್ನು ಎಂತ ಮಾಡೋದು, ಎಲ್ಲೂ ಸುಸಿಂತ್ರ ಈಗಿನ ಥರ ಎಲ್ಲ ಅವಾಗೆಲ್ಲ ಮಾತಾಡೋಕ್ಕಾಗಲ್ಲ. ಮತ್ತು ಮ್ಯಾಲ ಮನೆ ಮಂಜಣ್ಣನ ಗೊಬ್ಬರ ಹರಕೋದು ಹೊತ್ತಕ್ಕೂ ಒಂದು ಬಂದಾಗ ಲಾಸ್ಟ್ ಕಡೆ ಅಡುಗೆಲಿ ಇರೋಷ್ಟೊತ್ತಿಗೆ ಹೇಳಿದೆ, ಎಂತ ಮಾರೈತಿ ನಿಮಗೆ ನೋಡಿದ್ರೆ ನಿನ್ನ ಮದುವೆ ಆಗೋಣ ಅಂತ ಕಾಣ್ತದೆ ಅಂತಂದೆ. ಅದಕ್ಕೆ ಅವಳು ಹೇಳಿದ್ದೆ ಅಂತ ಗೊತ್ತಾ, ಹಿಂಗಿದ್ದೆಲ್ಲ ಮಾತಾಡ್ರೆ ನಾನು ನನ್ನ ಅಪ್ಪನ ಹತ್ರ ಹೇಳ್ತೀನಿ ಅಂದ್ಲು. ಅಯ್ಯೋ, ಒಂದು ಸತಿ ಅವ್ನು ಬೇರೆ ಗಂಜಿಗುಡಿಗೆ ಬಾಬಣ್ಣ ಅವ್ನು ಸರಿಯಿಲ್ಲ. ಆದರೂ ಅವ್ರ ಮನೆ ಈ ಮಕ್ಕಿ ಕಡೆಕಲ್ಲು ಮಕ್ಕಿ ಹತ್ರ ಒಂದು ಒಂದು ಮನೆ. ಅವಾಗೆಲ್ಲ ಈಗಿನ ಮನೆ ಥರ ಇರಲ್ಲ, ಮಣ್ಣು ಗೋಡೆ, ಈ ಅಟ್ಟಕ್ಕೆಲ್ಲ ದೆಬ್ಬೆ ಹಾಸೋದು ಅವಾಗೆಲ್ಲ. ಎಂತ ಇಲ್ದಿದ್ರು ಅಟ್ಟದ ಮೇಲೆ ಒಂದಷ್ಟು ಸೊರ್ಕು ಅದು ಅದು ಇರುವುದು. ಒಂದಿನ ಅವನು ಬಾಬಣ್ಣ ಪ್ಯಾಟಿಗೆ ಹೋದ, ಎಲ್ಲ ಕೊಪ್ಪಕ್ಕೆ ಹೋಗ್ತೀನಿ ಅಂತಿದ್ದ. ಕೊಪ್ಪಕ್ಕೆ ಹೋದ ಅಂತ ಹೇಳ್ದೆ, ಹೋಗ್ಬೇಕಂತ ಯಾರ ಹತ್ರನೂ ಹಂಚ್ ಕಡಿ ಅಂತ ಹೇಳೋದು ಕೇಳಿದ್ದೆ. ಇವಳಿಗೆ ಹೆಂಗೆ ಆರಾಮಿಲ್ಲಲ್ಲ, ಮನೇಲಿ ಯಾರು ಇರೋಲ್ಲ ಅಂದೆ. ನೋಡೋಣ ಭಾನುವಾರ ಬರೋ ತನಕ ಅದೇ ಬಾಬಣ್ಣ ಹಂಗತ್ರ ಇವತ್ತು ಕೊಪ್ಪಕ್ಕೆ ಹೋಗೇನ ಅಂತ ಹೇಳ್ಕೊಂಡು ಸೀದಾ ಮನೆ ಹತ್ರ ಹೋದೆ. ಮನೆ ಹತ್ರ ಹೋಗಿ, ಅವಾಗೆಲ್ಲ ಅರ ಗೋಡೆಗಳು, ಫುಲ್ ಗೋಡೆ ಅಲ್ಲ. ಹೋಗಿ ಹಿಂದ್ಗಡೆ ಹಿಂಗೆ ಕೈ ಹಿಡಿದು ಮ್ಯಾಲೆ ಹತ್ತಿನೇ, ಅಟ್ಟಕ್ಕೆ ಕೈ ಸಿಗ್ತದೆ. ಸೀದಾ ಅಟ್ಟಕ್ಕೆ ಹತ್ತಿ ಕುತ್ಕಂಡೆ. ಕುತ್ಕೊಂಡವನು ಹೇಳೋದು, ಇವತ್ತು ಏನಾರು ಆಗಲಿ ಇವಳ ಹತ್ರ ಒಂದು ಮಾತು ಆಡುದೇ ಅಂತ ಹೇಳ್ಕೊಂಡು ಹೋದವ. ಒಂದು ಪಟ್ಟ ಹತ್ತಿ ಕುತ್ಕೊಂಡೆ, ಒಂದು ಹಟ್ಟೆ ಸ್ವಾಗೆ ಮಾಡಲ್ಲ. ಅಯ್ಯೋ, ಸ್ವಾಗೆ ಮಾಡೋದು ಸೆಕ್ಕಿ ಒಂದಿಲ್ಲ. ಅಲ್ಲೇ ಕುತ್ಕೊಂಡೆ. ಒಂಥರ ಟುಯ್ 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 ಅಂತ ಪನ್ನಿ ಹೇಳೋ ಮುತ್ತುದು. ಎಂಥದ್ದು ಅಂತ ಹೇಳಿ ಜೋಬಲ್ಲಿ ಬೆಂಕಿ ಪಟ್ಟಣ ಇತ್ತು. ಕ್ಯಾರದು ಹಿಂಗೆ ನೋಡ್ತೀನಿ, ಎಂತ ವಾಸನೆ ಬರ್ತದೆ ಅಂತ ನೋಡಿದ್ರೆ, ಇವು ಹಾಳು ಬಡ್ದು ಅವಕ್ಕೆ ಹರಿವೆ ತೂತಾದ ಕೂಡಲೇ ತಗೊಂಡಾಗ ಅಟ್ಟಕ್ಕಿಟ್ಟದು. ಅಟ್ಟದ ಒಳಗೆ ಆ ಹರಿವೆ ಒಳಗಟ್ಟು ಒಣಕ್ ಮೀನು ಹಾಕಿಟ್ಟದು. ಅದಕ್ಕೆ ನೀರು ಸೋತದ್ದು. ಈ ಒಣಕ್ ಮೀನುಗಳೆಲ್ಲ ತೇಲ್ತವೆ ಮನೇಲಿ. ಒಯ್, ವಾಸನೆ ಅಂದರೆ ಕುತ್ಕೊಳಂಗೆ ಇಲ್ಲ. ಏನೇನೋ ಮಾಡಿ ಕುತ್ಕಂಡೆ. ಇನ್ನು ಕೂತು ಕೂತು ತಡ್ಕೊಳಕ್ಕೆ ಆಗೋಲ್ಲ. ಆದರೂ ಕೂತು ಒಂದು ಅಂದಾಜು ಮಾಡಿ ಒಂದು ಅಂದಾಜಿಗೆ ಇಳಿಯೋಣ ಅಂತ ಹೇಳ್ಕೊಂಡು ಸುಮ್ಮನೆ ಕೂತ್ಕೊಂಡೆ. ಅವ್ರ ಮನೇಲಿ ಆ ಹಡಬೆ ಮುಂಡೆ ಕುರ್ದೆ, ಅದು ಕರಿಯ ಇತ್ತು. ಅದು ಮುಂಡೆ ಕುರ್ದೆ ಅಟ್ಟ ನೋಡ್ಕೊಂಡು ಬೊಗಳೋದು.
ಅಟ್ಟ ನೋಡ್ರು ಅವ್ವ ನೋಡು ಮಿಂಡ್ರಿ ಬಿಟ್ಟಿದ್ದು. ಇನ್ನು ಎಂತ ಮಾಡೋದು, ಹಾಗೆ ಹಿಂಗೆ ಅಂತ ಕೂತ್ಕೊಂಡಾತು. ಸ್ವಲ್ಪ ಹೊತ್ತು ಮುಂದೆ ಹೋಗಿ ದೆಬ್ಬೆ ಒಂಚೂರು ಅಗಲ ಮಾಡ್ಕೊಂಡು ಕೆಳಗೆ ನೋಡ್ಕೊಂಡು ಇಳಿಯೋಣ ಅಂತ ಒಂದು ಕಾಲು ಮುಂದೆ ಇಟ್ಟೆ. ಓ ಕೊಂಬು ಲಡಾಸು ದಬ್ಬೆಗಳು, ಕಾಲ ಇಟ್ಟು ಹೊಡೆತಕ್ಕೆ ಬಡಾರ ಕೆಳಗೆ ಬಿದ್ದೆ. ಬೆಳಗ್ಗೆ ಬೀಳೊತ್ತಿಗೆ ಮುಂಡೆಗಂಡ ಯಾವತ್ತು ಪಪ್ಪು ಹೋಗಲೇ ಇಲ್ಲ ಕಣಪ್ಪ. ಹಾರೆ ಕಾವು ಕಿಸ್ತಾ ಕೂತಿದ್ದ ಅಲ್ಲಿ. ಹೋಗಿ ಬಿದ್ದುದು ಎಲ್ಲಿ ಹಾರೆ ಕಾವು ಕೀಸ್ತಿದ್ನಲ್ಲ ಹುಲ್ಚಪ್ಪನ ಬಡಿಗೆ ಇಟ್ಟದು ಮಂಡಿಗೆ ಬಿದ್ದು ಹೊಡೆತಕ್ಕೆ ಇತ್ಲಾಗ ಒಂದು ಎಂತೂ ಇಲ್ಲ, ಕೇಳೋಕೆ ಇಲ್ಲ, ಟುಯ್ ಅಂತ ಎಂತ ಕೇಳಲೇ ಇಲ್ಲ. ಅಲ್ಲೇ ಕೆಳಗೆ ಬಿದ್ದು ಕೂಡಲೇ ಕೂಗ್ದ ನೋಡಿ ಬಾಬಣ್ಣ. ಆಚೆ ಈಚೆ ಮನೆಯವರೆಲ್ಲ ಒಡೆ ಬಂದ್ರಪ್ಪ, ಬಂದಾರ ಬಂದಾರ ಎಲ್ಲರೂ ಹಿಡಿದ್ರು. ನಿನಗೇನಾಯ್ತು ನಿನಗೆ ಇಲ್ಲ, ಇವನು ಏನೋ ನಮ್ಮನೆ ಹುಡುಗಿನ ಹಾಳು ಮಾಡೋಕೆ ಬಂದವ, ಆಟದಲ್ಲಿ ಕೂತಿದ್ದ, ಈಗ ಬಿದ್ದ. ಎಲ್ಲ ಬಂದು ನೀರೆಲ್ಲ ಹಾಕಿದ್ರು, ನೀರಿಗೆಲ್ಲ ಬಾಯಿಗೆಲ್ಲ ನೀರು ಬಿಟ್ಟರು. ಎಲ್ಲ ಬಂದು ಹಗೂರು ಕೊಂಡು ಬಿಡ್ತೀನಿ. ಉಂಡೆಗಂಡ್ರು ಬಾಳೆಕ್ಕಲಿಂದ ಹಿಡಿದು ಬೈಮಂದಡಿಗೆಯಿಂದ ಹಿಡಿದು ಎಲ್ಲರೂ ನಮ್ಮಲ್ಲೇ ಅದಾರೆ. ಅಷ್ಟು ಜನ ಆಗಿ ನನಗೆ ಬಂದದ್ದು ಗಿಂದದ್ದು ಎಂತೂ ಗೊತ್ತಿಲ್ಲ ಕಣ್ರಿ. ಮುಂದಗಟ್ಟೊತ್ತಿಗೆ ನಮ್ಮಮ್ಮ ಸೀರೆನ ಎಲ್ಲ ಲುಂಗಿ ಕಟ್ದಂಗೆ ಮೇಲೆ ಕಟ್ಕೊಂಡು ಬಂತು. ಅಯ್ಯೋ ನೀನು ನನ್ನ ಹೊಟ್ಟೆಲಿ ಹುಟ್ಟಬಾರ್ದಾಗಿತ್ತು, ನೀನು ಸತ್ತ ನೆಗೆದು ಬಿದ್ದು ನಿನ್ನ ರಣನ ನಿನ್ನ ಎದೆಗೆ ರಣ ಹೊಡಿಬಾರ್ದ, ಹಂಗಾಗಬಾರ್ದ ಹಿಂಗಾಗಬಾರ್ದ, ನೀನು ಹಂಗಂತ ಗೊತ್ತಿದ್ರೆ ನೀನು ಹೊಟ್ಟೆಲೇ ನಿನ್ನ ಚುಟ್ಟೆ ಹಾಕ್ತಿದ್ದೆ, ಹಾಗೆ ಹಿಂಗೆ ಬಾಯಿಗೆ ಬಂದಂಗೆ ಬೈತು. ಆದರೆ ನಮ್ಮ ಅಮ್ಮದೆಲ್ಲ ಭಾಳ ಬುದ್ಧಿವಂತದಮ್ಮ. ಕಣ್ಣು ಕಡೆ ನೋಡ್ತಾನೆ ನಾನು ಅವಾಗ ಊರ ಕಣ್ಣು ಬಿಡ್ತಿದ್ದೆ. ನಮ್ಮಮ್ಮ ರಾಕ್ಷಸಿ ನಿಂತಂಗೆ ನಿಂತಿತ್ತು, ಮಾರಿ ಕೊತ್ತಿಡ್ಕೊಂಡು, ನೀನು ಕೊಡದೇ ಪೂರೈಸ್ತೀನಿ ಅನ್ನೋದು ಬಂದು ಮೈ ಮೇಲೆ ಬೀಳೋದು ನನಗೆ. ಹಿಂದ್ಗಡೆಯಿಂದ ಎರಡು ಎರಡು ಜನ ಜನ ಎಳ್ಕೊಂಡು ಹೋಗೋದು, ನೀನು ಕೊಡದೇ ಬಿಡ್ತೀನಿ ಅನ್ನೋದು ಮುಂದ್ಗಡೆ ಬರೋದು, ಆಮೇಲೆ ಕೈ ಹಿಡಿದು ಎಳ್ಕೊಂಡು ಹೋಗೋದು. ಅವ ನೋಡಿ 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 ಮಗ ಅಲ್ಲ, ಕಣ್ಣು ಕಡೆ ನೋಡಿದೆ ಅಮ್ಮನ್ನ. ಅಮ್ಮ ಕಣ್ಣು ಕಡೆ ನೋಡಿದ ಕೂಡಲೇ ಒಂದು ಆಲೋಚನೆ ಮಾಡಿ ಒಂದು ಹಿಂಗಂತು ಹಿಂಗಂತು. ನನಗೂ ಎಂತಂತ ಫಸ್ಟ್ ಐಡಿಯಾ ಬರಲ್ಲ. ಈ ಹಾರೆಕಾವು ತಲೆ ಮಂಡಿಗೆ ತಾಗಿದ್ದಲ್ಲ, ಇದು ಒಂದು ಬದಿ ಕಿವಿ ಚುಯ್ಯನು ಹಿಂಗಂತ ಇಲ್ಲ. ಅಲ್ಲಿಂದ ಒಂದೇ ಏಟಿಗೆ ಚಿಮ್ಮು ಕೊಟ್ಟು ಓಡ್ದೆ ನೋಡು. ಎಲ್ಲ ಹಿಂದ್ಗಡೆ ಬೇರ್ಸಿದ್ ಬಂದರು. ಅವು ಗದ್ದೆ ಕುಯ್ಲ್ ಟೈಮು.
ಏನೋ ಹೊಳೆ ಗದ್ದೆ ಮಧ್ಯೆ ಹಾರಿ ಬಿದ್ದು ಓಡಿ ಹೋದೆ. ಓಡಿ ಹೋಗಿದೊಡ್ದು ಓ ಯೋ ಓಡ್ದ ಕಣೋ ಓಡ್ದ ಕಣೋ, ಎಲ್ಲಿ ಓಡೋದು? ಓಡಿ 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 ಅತ್ಲಾಗೆಲ್ಲ ಮತ್ತೆ ಸೀಗೆ ಬೀಳು ಕಾಡುಡೆ ಗುಂಡಿಗಳೆಲ್ಲ ಬಿದ್ದು ಹಾರಿ ಬಿದ್ದು ಓಡಿ ಹೋದೆ. ಓಡಿ ಹೋಗಿ ಎಲ್ಲಿ ಹೋಗೋದು? ಇಲ್ಲ ತಲೆ ಬೇರೆ ನೋವು, ಎಂತ ಮಾಡೋದು ಅಂತ, ಎಂತ ಮಾಡೋದಪ್ಪ, ಇದೇನು ಮಾಡೋಕ್ಕಾಗೋದು? ಏನು ಮನೆ ಅಂಗಳದ ಪಂಚಾಯತಿಗೆ ಅವನು ತಪ್ಕೊಂಡು ಹೋಗ್ಯಾನ, ಅವನಿಗೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಅವನು ಕಾಯಿ ಕಾಲು ಕಡ್ದು ಮಂಡಾಳಿಯಲ್ಲಿ ರಕ್ತ ಕುಡಿತೀನಿ ಹೇಳಿದ್ದೆ ಬೊಬ್ಬೆ ಹೊಡಿತಾ ಇದ್ದಾನೆ ಅವನು. ಎಂತ ಮಾಡೋದಂತ ಎಲ್ಲರೂ ಹುಡುಕಿದ್ರು ಹುಡುಕಿದ್ರು ಹುಡುಕಿದ್ರು, ಎಲ್ಲಿ ಹುಡುಕುವುದು? ಎಲ್ಲೇ ಒಂದು ಇಪ್ಪೆ ಮರನ ಕುತ್ಕೊಂಡದ್ದು. ಇದು ಎಷ್ಟೋ ತನಕ ಅಂತ ಎಲ್ಲ ಹುಡುಕಿ ಪೂರೈಸಿದ್ರು, ಭಾಳ ಹುಡುಕಿದ್ರು, ನಾನು ಒಬ್ರಿಗೂ ಸಿಕ್ಕಲ್ಲ. ಆಮೇಲೆ ಅವತ್ತು ಹೆಂಗೆ ಹೆಂಗೋ ಮಾಡಿ ಎಲ್ಲೆಲ್ಲೋ ಮಾಡಿ ಅಲ್ಲೇ ಹೋಗಿ ಅಲ್ಲೊಂದು ಬಸ್ ಸ್ಟ್ಯಾಂಡ್ ಇತ್ತು ನೀರ್ಕಟ್ಟ ಹತ್ರ, ಅಲ್ಲಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಮಲಗಿ ನನಗೆ ಕಂಪ್ಲೇಂಟ್ ಕೊಡ್ತಾರೆ, ನಾವು ಹುಡ್ಕೋಕೆ ಬರ್ತಾರೆ ಪೊಲೀಸ್ನವರು, ಏನೋ ಒಂದು ಆಗ್ತದೆ ಅಂದ್ಕೊಂಡು ಅಲ್ಲೆಲ್ಲ ಇದ್ದೆ. ಮತ್ತು ನಿಧಾನ ಮನೆ ಹತ್ರ ಬಂದೆ. ಮನೆ ಹತ್ರ ಬಂದು ಎಂತ ಮಾಡೋದು ನೋಡೋಣ ಎಲ್ಲರೂ ಕುತ್ಕೊಂಡು ಅಂಥೇಳಿ ನಮ್ಮನೆ ಹತ್ರ ಹರಳೆಣ್ಣೆ ಮರ ಹತ್ತದೆ. ಹತ್ತಿ ಸುಮ್ಮನೆ ಕುತ್ಕೊಂಡೆ, ನೋಡೋಣ ಎಂತೆಂಥ ಆಗ್ತದೆ ಅಂತನಾರು ತಿಳ್ಕೊಳೋಣ. ಹೆಂಗೋ ನಾನು ಪೊಲೀಸ್ನವ್ರಿಗೆ ಹೋಗುದೇ, ಪೊಲೀಸ್ನವ್ರು ನಂಗೆ ವಾಂಚುದೆ ಅಂತ ಗ್ಯಾರಂಟಿ ಆಗೋದು. ಹಂಗಾಯ್ತು. ನೋಡ್ತೀನಿ ಗಂಜಿಗೊಡಿಗೆ ವಾಮಣ್ಣ ಆರೆ ಕಾವು ತಗೊಂಡು ಆ ಮುಂಡೆಗಂಡ ಅವನನ್ನು ಎದೆಗೆ ರಣ ಹೊಡೆದವು. ಅವನು ಇವತ್ತು ಸಾಯಂಕಾಲದ ಒಳಗಡೆ ಅವನ ತಾಯಿ ತಗೊಂಬಂದು ಒಪ್ಸಿದ್ರೆ ಒಪ್ಸಿದ್ಲು, ಇಲ್ಲ ಆದರೆ ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋದೇ, ಅವನು ಎದೆಗೆ ರಣ ಹೊಡೆಸೋದೇ ಅವನು. ಆಯಿತು, ಎಲ್ಲ ಆಯಿತು, ಸುಮಾರು ಹೊತ್ತಾಯಿತು, ನಡೀತು, ಸುಮಾರು ಆಯಿತು. ಎಲ್ಲ ಸೀದಾ ಹಾರೆ ತಗೊಂಡು ಹಂಚು ತಗೊಂಡು ಹಾರೆ ಹಿಡ್ಕೊಂಡು ಹೋದ. ಹಾರೆ ಹಿಡ್ಕೊಂಡು ಸುಮಾರು ಕೆಳಗೆ ಹೋಗಿ ಹಂಗೆ ಕೆಳ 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 ಕೆಳಗೆ ಹೋಗೋಷ್ಟೊತ್ತಿಗೆ ಸುಮಾರು ಕೆಳಗೆ ಹೋದ. ಕೆಳಗೆ ಹೋದವನು ಯಾಕೋ ಬಿರಿ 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 ಅಂತ ಹೋದ. ನೋಡೋಣ ಹೋಗಿ ಅವನ ಕೈ ಕಾಲಾರು ಹಿಡ್ಕೊಳೋದು ಅಂತ ಹೇಳಿ ಮುಂದ್ಗಡೆ ಹೋದೆ. ಮುಂದ್ಗಡೆ ಹೋದ ಕೂಡಲೇ ನಿಧಾನ ಕಮಲ್ ಶೆಟ್ಟಿ ಮನೆಗೆ ಹೋದ. ಕಮಲ್ ಶೆಟ್ಟಿ ಮನೆಗೆ ಹೋಗಿ ನೋಡ್ತೀನಿ, ಕಮಲ್ ಶೆಟ್ಟಿ ಹತ್ರ ಪುರಾಣ ಬಿಗಿತಾ ಇದ್ದಾನೆ. ಹಿಂಗಾತು ಮಾರೈತಿ, ಹಿಂಗಾತು, ಇದೆಲ್ಲ ಹೋತು, ಈ ರಗಳಿಲಿ ನಾನು ಬರೋಕ್ಕಾಗಲ್ಲ, ನೀನೊಂದು ದುಡ್ಡು ಕೇಳಿದ್ದಿ ಮಾರೈತಿ, ನಿಂದೊಂದು ತಲೆ ಬಿರ್ಕಿತನ ಹಂಗೆ ಹಿಂಗೆ ಅಂತ ಮಾತಾಡೋದು. ಮಾಡ್ದ ನಿಧಾನ ಅವ್ಳ ಮೈ ಮೇಲೆ ಕೈ ಹಾಕ್ತಂದು ಅರೇ ಮುಂಡೆ ಕುಡ್ದೆ, ನಿಂದು ಈ ಹಡವೆ ಬುದ್ಧಿ ಅಲ್ಲ ಅಂಥೇಳಿ. ಅವಾಗೆಲ್ಲ ಇದೆಲ್ಲ ಮಾಡ್ತಿಲ್ಲ, ಈ ಇಲ್ಕೆ ಈ ಚೌಕ ಕಟ್ಟೋದು. ನಿಧಾನಕ್ಕೆ ಚೌಕ ಬಿಚ್ಚಿದ. ಚೌಕ ಬಿಚ್ಚೋದನ್ನ ಕಾಯ್ತಿದ್ದೆ ಬೋಳಿ ಮಗನೇ ಅಂತ. ಚೌಕ ಬಿಚ್ಚಿ ಅವಳನ್ನು ಹಿಡ್ಕೊಂಡೆ ಹೋಗಿ ನಿಂತೆ. ಓಯ್ ಜೋರೇನು ವಹಿವಾಟು ಅಂದೆ. ಅವನಿಗೆ ಒಂದು ಸತಿ ಶಾಕ್ ಆದ. ಎಂತೂ ಗೊತ್ತಿಲ್ಲ ಅವನಿಗೆ, ಎಂತ ಮಾಡ್ತಾನೆ. ನಾನು ನಿನ್ನೆ ಅಲ್ಲಿ ಮಾಡಿದ್ದು ತಪ್ಪು, ನೀನು ಇಲ್ಲಿ ಮಾಡೋದು ಸರಿನಾ? ಹಾಂ ಕೂಡ ಒಂದೇ ಮಾತು ಅವನ ಹತ್ರ ಕೇಳಿದ್, ನೀನು ಅವಳು ಮದುವೆ ಆಗ್ತೀಯ, ನೀನು ಮದುವೆ ಆಗ್ತೀಯ? ಹೌದು ನಾನು ಮದುವೆ ಆಗ್ತೀನಿ. ಸೀದಾ ಮನೆಗೆ ಆರೆ ತಗೊಂಡ ಮನೆಗೆ ಹೋದವ ಬಟ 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 ಅಂತ ಹೋದವನು ಹೋದನು. ಈಗ ನಮ್ಮ ಮದುವೆ ಆಗಿನಲ್ಲ, ಇವಳಿ ನಾಲ್ಕು ಬಿಗದ ಅಂಥ ಹುಡುಗನ್ನ ಮನೆಗೆ ಕರೆದೇ ನೀನು ಹಡವೆ ಮಂಡೆ. ಅವನಂಥ ಮನುಷ್ಯನೇ ಅಲ್ಲ, ಅವನು ಕರೆದೇ ನೀನು ಅಂಥೇಳಿ ನಾ ಕೊಟ್ಟು ಅವನಿಗೆ ನೀನು ಕೊಟ್ಟು ಮದುವೆ ಮಾಡೋದು, ಅವನಿಗೆ ಕೊಟ್ಟು ಮದುವೆ ಮಾಡೋದು, ಇದೆಲ್ಲ ನಿಂದೇ ತಪ್ಪು ಅಂಥೇಳಿ ಅತ್ಲಾಗೆಲ್ಲ ಆಯಿತು. ಅಮ್ಮನ ಕರ್ಸಿ ಕೂರ್ಸ್ಕೊಂಡ್ರು, ಒಂದು ನ್ಯಾಯ ಪಂಚಾಯತಿಗೆ ಮಾಡ್ರೆ ಅವ್ರವ್ರು ಭಾಳ ಇದಾದಿಯಂತೆ, ಆಗುವುದರ ಅತ್ಲಾಗ ಆಗಲಿ ಅಂತ. ಅಂತೂ ಇಂತೂ ಅತ್ಲಾಗ ಮದುವೆ ಅಂತ ಆತು. ಈ ಗಂಜಿಗುಡಿಗೆ ಬಾಮಣ್ಣ ಹೇಳ್ತಿದ್ದ, ಏನಂತ ಹಂಚು ಕಡಿಯತ್ತೀಗ, ನಿಮ್ಮ ಮನೆ ಹಾಳು ಮಾಡ್ತೀನಿ ಅಂತ. ಈ ಥರ ಮನೆ ಹಾಳು ಮಾಡ್ತಾನನ್ನೋದು ನನಗೆ ಗೊತ್ತೇ ಇಲ್ಲ. ಅಂತೂ ನಮ್ಮ ಮನೆ ಅವಳನ್ನ ಕೊಟ್ಟ ನಾಮಾವಶೇಷ ಮಾಡ್ದೆ. ಒಯ್ ಕತೆ ಹೇಳ್ತಾ ಹೇಳ್ತಾ ತುಂಬ ಹೊತ್ತಾತು. ಸರಿ ಆಯ್ತು, ಬರಲಾ.